ಘಟ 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 ಅಂತ ಇದೆ.
Hi guys, welcome back to my channel. ಬೆಳಗ್ಗೆಯಿಂದ ವ್ಲಾಗನ್ನು ಶುರು ಮಾಡಿದ್ದೀನಿ. ಇವಾಗ ಟೈಮ್ ಬಂದು 6 ಗಂಟೆ ಆಯಿತು. ಬೆಳಗ್ಗೆನೇ ಎದ್ಬಿಟ್ಟು ಬೆಡ್ಶೀಟೆಲ್ಲ ಮಡಚಿ ಇವಾಗ ಬೇಗ ಬೇಗ ಬೆಳಗ್ಗಿನ ಕೆಲಸಗಳನ್ನು ಮಾಡೋಣ.
ಅಲ್ಲಿ ಕೂತ್ಕೋಬೇಡ, ಬಾಯ್. ಹಾಗೆ ಕೂತ್ಕೊಂಡು ಒಳ್ಳೆ ಚಳಿ ರಾಗಿ
ಮಾಡ್ತಾ ಇದ್ದೀನಿ, ಆದರೆ ಬಸ್ಸೇ ಬಂದಿಲ್ಲ. 10 ಗಂಟೆಗಂತೆ ಬಸ್ಸು. ನಾನು ಬಂದು ನಿಂತ್ಕೊಂಡು ಕಾಯ್ತಾ ಇದ್ದೀನಿ. ನಮಗೆ ಬೇಕಾದಾಗ ಬಸ್ಸಂತೂ ಬರೋದೇ ಇಲ್ಲ. ಹಾಗೆ ನಾನು ಹೊರಟವಳು ಪೇಟೆಗೆ ಬಂದು ಟೈಲರಿಂಗ್ ಶಾಪಿಗೆ ಹೋಗಿ ನನ್ನ ಡ್ರೆಸ್ಸನ್ನು ಫಿಟ್ಟಿಂಗ್ ಮಾಡಿಕೊಂಡು ಮಾಯಿ ಮನೆಗೆ ಹೋಗಿ ಆ ಡ್ರೆಸ್ಸನ್ನು ಹಾಕ್ಕೊಂಡು ಬಂದೆ. ಹಾಗೆ ನಾನು ಬರೋತ್ತಿಗೆ ಮಾಯೆಲ್ಲ ರೆಡಿಯಾಗಿದ್ದರು. ಮಾಯಿಗೆ ಬ್ಯಾಂಗಲ್ ಶಾಪಲ್ಲಿ ಬಳೆ ತೊಗೊಳ್ಲಿಕ್ಕಿತ್ತು, ಹಾಗಾಗಿ ಅವರು ತೊಗೊಬರ್ಲಿಕ್ಕೆ ಹೋದರು. ಅಲ್ಲಿಂದ ಸೀದಾ ನಾವು ಹೊರಟ್ವಿ. ಟೈಮ್ ಬಂದು ನಾವು ಹೊರಡುವಾಗಲೇ 10 o'clock ಆಗಿತ್ತು. ನಿನ್ನೆ ನಾನು ಮಾಯಿಗೆ ಹೇಳಿದ್ದೆ, ಮಾಯಿ ನಾನು ಘಾಟಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನ್ನಿಸ್ತಾ ಇದೆ ಅಂತ. ಬಟ್ ನಂಗೆ ಇದೇ ಟೈಮಲ್ಲೇ ಹೋಗಬೇಕಾಗಿತ್ತು, ಯಾಕಂದರೆ ಈ ಮಿಸ್ಟೆಲ್ಲ ನೋಡೋದು, ಈ ಪ್ಲೇಸಸ್ಸು ನೋಡೋಕ್ಕೆ ತುಂಬಾ ಚೆನ್ನಾಗಾಗುತ್ತೆ ಆಯಿತಾ. ಆವಾಗ ಮಾಯಿ ನಾನು ಹೇಳಿದ್ದೆ ಅಂತ ಅವರಿಗೂ ಬೇರೆ ಎಲ್ಲೋ ಹೋಗೋದಿತ್ತು, ಅವ್ರ ರಿಲೇಟಿವ್ಸ್ ಯಾರನ್ನು ಹುಷಾರಿಲ್ದವ್ರು ನೋಡೋದಿತ್ತು. ಅಲ್ಲಿಗೆ ಹೋಗಿಬಿಟ್ಟು ರಿಟರ್ನು ನಾವು ದೇವಸ್ಥಾನಕ್ಕೆ ಬರೋಣ, ಮತ್ತು ಅವರು ಸೀರೆ ಎಲ್ಲ ಕೊಡೋದಿತ್ತಂತೆ ದೇವರಿಗೆ, ಹಾಗಾಗಿ ನಾವು ಹೋಗುವ ಅಂತ ಬೆಳಗ್ಗೆನೆ ಕಾಲ್ ಮಾಡಿದೆ. ಮತ್ತು ಗಡಿಬಿಡಿಯಲ್ಲಿ ರೆಡಿಯಾಗಿ ಹೊರಟು ಬಂದೆ. ಡ್ರೆಸ್ ಕೂಡ ಸ್ಟಿಚ್ ಮಾಡೋಕ್ಕಾಗಿರಲಿಲ್ಲ, ಯಾಕಂದರೆ ನಮ್ಗೆ ಟೈಮ್ ಸಿಕ್ಕಿರಲಿಲ್ಲಲ್ಲ, ಹಾಗಾಗಿ. ಮತ್ತೆಂತ ಅಂದರೆ ಪ್ರಾಗ್ಯಂಗೆ ನಾನು ಹೇಳಿದ್ದೆ, ಬಾ ಹೋಗಿ ಬರೋಣ, ಫಾಲ್ಸ್ ಎಲ್ಲ ಇದೆ, ತುಂಬ ಚೆನ್ನಾಗಿರುತ್ತೆ ಪ್ಲೇಸ್ ಅಂದ್ರೂ ಅವಳು ಬರೋಕ್ಕೆ ರೆಡಿ ಇರಲಿಲ್ಲ. Because ಅವಳಿಗೆ ತುಂಬಾ ಟಯರ್ಡ್ ಫೀಲ್ ಆಗುತ್ತೆ ಹೊರಗಡೆ ಬಂದರೆ. ಅಷ್ಟು ಅವಳು ಹೊರಗಡೆ ಬರೋಕ್ಕೆ ಇಷ್ಟಪಡಲ್ಲ. ಅದರಲ್ಲೂ ಈ ಘಾಟ್ ಸೆಕ್ಷನ್ಗಂತೂ ಅವಳು ಬರೋಕ್ಕೆ ಇಷ್ಟನೇ ಪಡಲ್ಲ. ಮತ್ತು ಕಾರಲ್ಲಿ ಹೋಗೋದು ಅವಳಿಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ಅವಳು ಬರಲ್ಲ ಅಂತ ಹೇಳಿದ್ಲು. ಮತ್ತು ಎಂತ ಮಾಡೋದು, ನಾನು ಅಜ್ಜನ ಜೊತೆ ಇರ್ತೀನಿ, ನೀನು ಹೋಗಿ ಮಮ್ಮಿ ಅಂತ ಹೇಳಿದ್ಲು. ಸೊ ಹಾಗಾಗಿ ನಾನು, ಮಾಯಿ, ಮಮ್ಮ 3 ಜನ ಹೊರಟ್ವಿ. ಪ್ಲೇಸ್ ನೋಡ್ತಾ ಇರ್ಬೋದು. ಇಲ್ಲಿ ನಿಮಗೆ ಕ್ಯಾಮರಾದಲ್ಲಿ ಸ್ವಲ್ಪ ಮಿಸ್ ಕಮ್ಮಿ ಕಾಣ್ತಾ ಇದೆ, ಬಟ್ ಏನು ಅಂದರೆ ಹೊರಗಡೆ ತುಂಬಾ ಇತ್ತು. ಫಸ್ಟು ನಾವು ಈ ದೇವಸ್ಥಾನಕ್ಕೆ ಹೋಗಲ್ಲ, ಆಮೇಲೆ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ಈ ಪ್ಲೇಸಸ್ ಎಲ್ಲ ನೋಡಿ ನನಗೆ ಎಷ್ಟು ಖುಷಿ ಆಯ್ತಂದರೆ, ಮನಸ್ಸಲ್ಲಿ ಏನೇ ಬೇಜಾರಿರಲಿ, ಏನೇ ಕಷ್ಟ ಇರಲಿ, ಇದೆಲ್ಲ ಒಂದು ನೇಚರ್ನ ನೋಡಿದಾಗ ನಮಗೆಲ್ಲನೂ ಮರ್ತೋಗುತ್ತೆ ಅಂತ ಹೇಳ್ಬೋದು. ಒಮ್ಮೆ ಆದರೂ ಈ ಟೆಂಪಲ್ ವಿಸಿಟ್ ಮಾಡಿ ಈ ಪ್ಲೇಸಲ್ಲಿ ಬನ್ನಿ. ತುಂಬಾ ಚೆನ್ನಾಗಿದೆ ಈ ಟೆಂಪಲ್ ಕೂಡ. ಹಾಗೆ ಇಲ್ಲಿನ ಪ್ಲೇಸು ಎಲ್ಲ ಈ ಟೈಮಲ್ಲಿ ಆದಷ್ಟು ನಿಮಗೆ ಈ ಟೈಮಲ್ಲಿ ಬರೋಕ್ಕಾದರೆ ಬನ್ನಿ, ಒಳ್ಳೆಯದು. ಹಾಗೆ ಇಲ್ಲಿ ಒಂದು ಡೌನಲ್ಲಿ ಒಂದು ಗಣಪತಿ ದೇವಸ್ಥಾನ ಕೂಡ ಇದೆ. ಅದಕ್ಕೆ ಇವಾಗ ಹೋಗೋಕ್ಕಾಗಲ್ಲ, ಯಾಕಂದರೆ ತುಂಬಾ ಜಾರ್ತದೆ, ತುಂಬ ಮೆಟ್ಲುಗಳು ಇಳಿದು ಡೌನಿಗೆ ಹೋಗಬೇಕು. ಈಗ ನಾನು ಹೋದರೆ ಆ ಮೆಟ್ಲು ಮೇಲಿಂದ ನೀನು ಸೀದಾ ನಾನು ಕೆಳಗೆ ಹೋಗ್ಬಿಡ್ತೀನಿ, ಅಷ್ಟು ಜಾರ್ತದೆ. ನೆಕ್ಸ್ಟ್ ನಿಮ್ಗೆ ಯಾವತ್ತಾದರೂ ನಾನು ನಿಮಗೆ ತೋರಿಸ್ತೀನಿ ಆ ಟೆಂಪಲ್. ಇದೇ ಟೆಂಪಲ್ ನೋಡಿ, ಚಂಡಿಕಾಂಬ ದೇವಸ್ಥಾನ, ಬಾಳೆಬೆರೆ ಘಾಟ್ ಸೆಕ್ಷನಲ್ಲೇ ಬರುತ್ತೆ. ನೀವು ಕುಂದಾಪುರದಿಂದ ಡೈರೆಕ್ಟಾಗಿ ಇಲ್ಲಿ ಬರ್ಬೋದು. ಕುಂದಾಪುರ ಬಂದು ಶಿವಮೊಗ್ಗ ರೂಟಲ್ಲಿ ಬರುತ್ತೆ. ತೀರ್ಥಹಳ್ಳಿ ಹೋಗೋ ಶಿವಮೊಗ್ಗ ರೂಟ್ ಬರುತ್ತಲ್ಲ, ಅಲ್ಲಿ ಬರುತ್ತೆ. ನೀವು ಗೂಗಲಲ್ಲಿ ಬಾಳೆಬೆರೆ ಚಂಡಿಕಾಂಬ ದೇವಸ್ಥಾನ ಅಂತ ಗೂಗಲಲ್ಲಿ ಸರ್ಚ್ ಮಾಡ್ಕೊಂಡು ಕೂಡ ಬರ್ಬೋದು. ನಿಮ್ಗೆ ಯಾರಿಗಾದರೂ ಈ ಟೆಂಪಲಿಗೆ ಬರೋಕ್ಕೆ ಇಷ್ಟ ಇದ್ದರೆ ಬನ್ನಿ, ತುಂಬಾ ಚೆನ್ನಾಗಿದೆ. ಅದಕ್ಕಿಂತ ಹೆಚ್ಚಾಗಿ ನೇಚರ್ ಏನಿದೆ, ನೇಚರ್ನ ನೀವು ಎಂಜಾಯ್ ಮಾಡಬೇಕು ಅಂತ ಹೇಳಿದರೆ ಇಲ್ಲಿಗೆ ಬರಲೇಬೇಕು. ನೋಡ್ತಾ ಇರ್ಬೋದು ಎಷ್ಟು ಚೆಂದ ಕಾಣ್ತಾ ಇದೆ ಅಂದರೆ, ನಾನು ಮಾಯಿಗೆ ಎಷ್ಟು thanks ಹೇಳಿದ್ರು ಸಾಲ. ಯಾಕಂದರೆ ನನ್ನ ಬರ್ಡೇ ದಿವಸ ನನ್ನ ಇಲ್ಲಿಗೆ ಕರ್ಕೊಂಡು ಬಂದರು. ನನಗೆ ಎಷ್ಟು ಖುಷಿ ಆಯ್ತಂದರೆ, ಯಾವುದೇ ದೊಡ್ಡ ಗಿಫ್ಟ್ ಕೊಟ್ಟಿದ್ರು ಅಷ್ಟು ಖುಷಿ ಆಗ್ತಿರ್ಲಿಲ್ಲ. ಈ ಪ್ಲೇಸಿಗೆ ಕರ್ಕೊಬಂದ್ರಲ್ಲ, ಅದಕ್ಕೆ ನನ್ನ ಮಾಯಿ ಮತ್ತು ಮಾವಂಗೆ ತುಂಬಾ thanks ಹೇಳಬೇಕು. ಅಷ್ಟು ನನಗೆ ಖುಷಿಯಾಗಿದೆ. ಅದಕ್ಕಾಗಿ ಮತ್ತು ಮುಂದೆ ಹೋಗ್ತಾ ಹೋಗ್ತಾ ಇನ್ನೊಂದು ಟೆಂಪಲ್ ಕೂಡ ತೋರಿಸ್ತೀನಿ. ಅಲ್ಲಿಗೆ ಹೋಗೋ ಯೋಗ ಕೂಡ ನನಗಿತ್ತು. ಅದನ್ನೆಲ್ಲ ನೆನೆಸ್ಕೊಂಡಾಗ ತುಂಬಾ ಖುಷಿ ಆಯಿತು. ಆದರೆ ಒಂದೇ ಒಂದು ಬೇಜಾರಂದರೆ ಪ್ರಾಗ್ಯ ಬಂದಿರಲಿಲ್ಲ, ಅದೊಂದು ನಂಗೆ ಬೇಜಾರಾಗ್ತಾಯಿತ್ತು. ಯಾಕಂದರೆ ನನಗೆ ಅವಳನ್ನು ಕರ್ಕೊಬಂದು ಇದನ್ನೆಲ್ಲ ತೋರಿಸ್ಬೇಕು ಅನ್ನೋದು ಇಷ್ಟ. ಬಟ್ ಅವಳು ಸ್ವಲ್ಪ ಹೊರಗಡೆ ಬರೋಕ್ಕೆ ಅಷ್ಟು ಇಷ್ಟಪಡಲ್ಲ, ಮನೇಲೇ ಆಟ ಆಡ್ಕೊಂಡಿರೋಕ್ಕೆ ಇಷ್ಟಪಡ್ತಾಳೆ. ಅದೊಂದು ಬೇಜಾರಾಯಿತು. ಇವಾಗ ನೋಡಿ ನಾವು ಹುಲಿಕಲ್ ಘಾಟಿ ಹತ್ರ ಇದ್ದೀವಿ. ಇಲ್ಲಿ ನೋಡಿ ಹೊರಗೆ ಅಲ್ಲಿ ಒಂದು ನದಿ ಇದೆ, ಏನೂ ಕಾಣ್ತಾ ಇಲ್ಲ ಅಷ್ಟು. ಇವಾಗ ನಾವು ಮಾಸ್ತಿ ಕಟ್ಟೆ ಬಂದಿದ್ದೀವಿ. ಹೈಯೆಸ್ಟ್ ಇಲ್ಲಿ ಎಲ್ಲ ಮಳೆ ಬೀಳುತ್ತೆ ಕರ್ನಾಟಕದಲ್ಲಿ ನೋಡಿ. ಇಲ್ಲಿಂದ ಮುಂದೆ ಬಂದು ಇದು ಮಾಯಿ ಅಜ್ಜಿ ಮನೆ, ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಅವರು ತಮ್ಮ ಒಬ್ಬರಿಗೆ ಹುಷಾರಿರ್ಲಿಲ್ಲ, ಅವ್ರನ್ನ ನೋಡಬೇಕು ಅಂತ ಬಂದಿದ್ದು ನಾವು. ಹಾಗೆ ಇವಾಗ ಅಲ್ಲಿಂದ ನಾವು ಇಲ್ಲಿ ಒಂದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಇದೆ, ಇದು ನಗರದ ಹತ್ರ ಬರುತ್ತೆ. ಅಲ್ಲಿಗೆ ಬಂದು ಇವಾಗ ಪೂಜೆ ಮಾಡಿಸ್ಕೊಂಡು ಹೊರಟಿದ್ವಿ.
ಮೈ ಹಾರ್ ಹೋಗ್ತಾ ಇದೆ ಮೇಲೆ. ಗಾಳಿ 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 ಗಾಳಿ.
ಘಟ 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 ಅಂತ ಇದೆ.
ಪೂಜೆ ಎಲ್ಲ ಮಾಡಿಸ್ಕೊಂಡು ಇಲ್ಲಿ ಊಟ ಕೂಡ ಇರುತ್ತೆ. ಊಟ ಕೂಡ ಅಷ್ಟೇ ಚೆನ್ನಾಗಿತ್ತು. ನಾನಂತೂ ಬೇಗ ಬೇಗ ಊಟ ಮಾಡಿದೆ, ಹಸಿವೆ ಆಗೋಗಿತ್ತು, ಹೊಟ್ಟೆ ಅಂತೂ ಚುರುಗುಡ್ತಾ ಇತ್ತು. ಹಾಗೆ ಇಲ್ಲಿ ಹೊರಗಡೆ ಬಂದರೆ ನೋಡಿ, ಇದೇ ದೇವಸ್ಥಾನ ನೋಡಿ, ಫುಲ್ಲು ಮಿಸ್ಟಲ್ಲಿ ಮುಳುಗೇ ಹೋಗಿದೆ ಅಂತ ಹೇಳ್ಬೋದು ದೇವಸ್ಥಾನ. ಹಾಗೆ ಇನ್ನು ನಾವು ಹೊರಡೋದು ಮನೆಗೆ. ಇಲ್ಲಿ ಯಾವಾಗಲೂ ಡೈಲಿ ಮಳೆಗಾಲದಲ್ಲಿ ಊಟ ಇರ್ತದೆ. ಮತ್ತು ಎಂತ ಹೇಳಿದರೆ, ಇಲ್ಲಿ ಯಾವುದೇ ಗಾಡಿ ಬಂದರೂ ಇಲ್ಲಿ ನಿಲ್ಲಿಸ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿ ಕಾಣಿಕೆ ಹಾಕಿ ಹೋಗ್ತಾರೆ.
ಮೊಬೈಲ್ ಗಾಡಿ ಬಿತ್ತಂದ್ರೆ.
ಆವಾಗ ತೆಗ್ದು ಚೆನ್ನಾಗಿ.
ಇವಾಗ ನಾನು ಸೀದಾ ಕೇಕ್ ತೊಗೊಳಕ್ಕೆ ಬಂದಿದ್ದೀನಿ. ನನಗೇನು ಅಷ್ಟು ಕೇಕ್ ಕಟ್ಟಿಂಗ್ ಎಲ್ಲ ಇಷ್ಟ ಆಗಲ್ಲ, ಬಟ್ ಪ್ರಾಗ್ಯ ಇಷ್ಟಪಡ್ತಾಳೆ. ಹಾಗೆ ಅಮ್ಮ ಮತ್ತು ಅಪ್ಪನಿಗೊಂದು ಇಷ್ಟ ಆಗಲಿ, ಅವರಿಗೂ ಒಂದು ಸ್ವಲ್ಪ ಚೇಂಜಸ್ ಇರಲಿ ಅನ್ನೋದಕ್ಕೋಸ್ಕರ ನಾನೊಂದು ಕೇಕನ್ನು ಆರ್ಡ್ರ್ ಮಾಡೋಗಿದ್ದೆ ನಿನ್ನೆನೆ. ಸೊ ಇವಾಗ ತೊಗೊಂಡು ಹೋಗುವ ಅಂತ ಬಂದಿದ್ದೀನಿ. ಅವರು ತಂದು ಕೊಡ್ತೀನಿ, ಒಂದು 5 ಮಿನಿಟ್ಸು ವೆಯ್ಟ್ ಮಾಡಿ ಅಂತ ಹೇಳಿದರು.
ಹಲಸಿನ ಹಣ್ಣ, ವಾವ್.
ಹಾಗೆ ನಾನು ಮನೆಗೆ ಬಂದವಳೆ ಚಿಕ್ಕಮ್ಮನ ಮನೆಗೆ ಹೋಗಿ ಬಂದೆ. ಮತ್ತೆಂತಂದರೆ ಕರೆಂಟ್ ಸಹ ಇಲ್ಲ, ಜೋರು ಗಾಳಿ ಮಳೆ ಅಂದರೆ ಕರೆಂಟು ಹೋಗಿಬಿಟ್ಟಿದೆ. ಬರೀ ನಮ್ಮ ಹತ್ರ ಲೈಟ್ ಸಹ ಇಲ್ಲ, ಇರೋ ಮನೆ ಲೈಟಲ್ಲೇ ಇವಾಗ ಕೇಕ್ ಕಟಿಂಗ್ ಮಾಡ್ತಾಯಿದ್ದೀವಿ. ಇನ್ನು ನಾನು ಬೆಳಿಗ್ಗೆ ಹೋದವಳು ಒಂಚೂರು ಪುರ್ಸೋತೇ ಇಲ್ದಂಗಾಯಿತು. ಚೆನ್ನಾಗಿ ಕೇಕ್ ಕಟ್ ಮಾಡೋಣ ಅಂದರೆ ಕರೆಂಟು ಹೋಯಿತು. ಇವಾಗ ಕೇಕ್ ಕಟ್ ಮಾಡೋದಕ್ಕೆ ಪ್ರಾಗ್ಯ ರೆಡಿಯಾಗಿದ್ದಾರೆ. ನನ್ನ ಬರ್ಡೇ ಆದರೂ ಪ್ರಾಗ್ಯ ಕಟ್ ಮಾಡೋದು. ಇಲ್ಲಿ ನೋಡ್ತಾ ಇರ್ಬೋದು ಕೇಕ್ ಮೇಲೆ ನೋಡಿ ಪ್ರಾಗ್ಯ ಅಂತಲೇ ಹೆಸರು ಬರ್ಸಿದ್ದೀನಿ. ಇದು ನನ್ನ ಬರ್ಡೇ ಆದರೂ ಪ್ರಾಗ್ಯನ ಬರ್ಡೇ ಇದ್ದಾಗೆ.
ಹೋಗು, ನಿಂತ್ಕೋ, ಹೋಗು. ಅಜ್ಜಿ ಅಜ್ಜಿ ಹೋಯ್ನಿ ಬರ್ತಡೇ ಆಯ್ತು.
ಬೆಂಕಿ ಬಣ್ಣ, ಬೆಂಕಿ ಬಣ್ಣ, ಬೆಂಕಿ ಬಣ್ಣ, ಬೆಂಕಿ ಬಣ್ಣ.
ಅಜ್ಜಿ ಅಜ್ಜಿ ಬನ್ನಿ, ಅಜ್ಜಿ ಬನ್ನಿ. ಬೆಂಕಿ ಬಟ್ಟೆ ತಂದ್ರಿಯಾ?
ಇದ್ರ
ಗಮ್ಮತ್ತು ಪಟ್ಟ ವಿಡಿಯೋ ಮಾಡ್ತಾರೆ ಅದು ಕರೆಂಟು ಇಲ್ಲ.
ನನ್ನ ಬರ್ತಡೇ.
ಅಜ್ಜ ಅಜ್ಜಿ ಕಟ್ ಮಾಡಿ. ಅಲ್ಲಿ ನಿಂತ್ಕಣಿ, ಆಚೆ ನಿಂತ್ಕಣಿ ಅಜ್ಜ, ಅಲ್ಲೇ ನಿಂತ್ಕಣಿ. ಅವಳು ಹಾ, ಹ್ಯಾಪಿ ಬರ್ತ್ ಕಟ್ ಮಾಡಿ. Birthday to you, happy birthday to you Pragya, happy birthday to you. May the good God bless you, may the good God.
ಅತ್ತಿ ಬರ್ತದ.
ಅಷ್ಟೇ.
ಎಂತ ಕಟ್ ಮಾಡ್ತಾ ಇಲ್ಲ.
ಅಜ್ಜ ಅಜ್ಜಿ ಬಾಯಾಕು, ಸಣ್ಣ ಕಟ್ ಮಾಡು. ಅಜ್ಜ ಅಜ್ಜಿ ಬಾಯಾಕು. ಈ ಕಟ್ ಮಾಡೋರು ಸರಿ ಇಲ್ಲ ಮಾರ್ರೆ, ಬಾಯ್ ಅಲ್ಲಿ ಇಡು, ಅದ್ರ ಮೇಲೆ ಇಡು, ತೊಂದ್ರೆ ಇಲ್ಲ. ಹಾ, ಅಜ್ಜಂಗ್ ಬಾಯಾಕು, ಬಾಯಾಕು. ಹಾ, ಅಜ್ಜಿ ಬಾಯಾಕು.
ಅಜ್ಜಿ ಬಾಯ್, ಅಜ್ಜಿ ಬಾಯ್.
ನೀ ಬೇಕು, ನೀ ಬೇಕು, ನಂಗೆ ಬೇರೆ ಬಾಯ್. ಬೇಡ ಬೇಡ ಬೇಡ.
ಅದು ಬೇಡ.
ಅದು ಬೇಡ.
ಹಾ. ಏ, ಅದೇ ಅಜ್ಜಿಗೆ ಬೇಕು ಪೂರ್ತಿ. ಅಜ್ಜಿಗೆ ಕೊಡು.
ಕೊಡು ಕೊಡು.
ಹಾ, ಹಾ. ಅದು ಎಂತ? ಏ, ಅಜ್ಜಿ ಬಾಯ್ಕಿಗೆ
ಎಂತ ಕೊಡ್ತೇನೆ. ಅಮ್ಮ ಮಾಡು.
ಚೂರು ಹಾಕು.
ಅದು ಯಾರು ತಿಂತಾರೆ ತಗೊಳ್ಳೆ? ಹಾಳಾಗ್ತದೆ, ಹಾಳಾಗ್ತದೆ.
ಏನಾಗಲ್ಲ.
ಹಾಂ, ಈಗ ತಿನ್ನು. ಆಯ್ತು ಆಯ್ತು, ತಿನ್ನು.
ಆಯ್ತು.
Happy birthday. ಒಳ್ಳೆ ಅರ್ಶಿನದೆಲೆ ಒಳ್ಳೆ ಇತ್ತು.
ಈಗ ನೋಡಿ, ಅಮ್ಮ ಅರ್ಶಿಣದೆಲೆನ ಇದು ಕಡುಬು ಮಾಡೋಕ್ಕೋಸ್ಕರ, ಮನೆಗೆ ಹೋದ್ಮೇಲೆ ಕಡುಬು ಮಾಡೋಕ್ಕೋಸ್ಕರ ಅರ್ಶಿಣದೆಲೆನ ತೆಗಿತಾ ಇದ್ದಾಳೆ.
ಬರ್ಬೇಕು. ಇದು ಹರಿದು ಹೋಗುದು. ನಮಗೆ ಜಾಸ್ತಿ ಬೇಡ.
ಇದು ಮೊದಲು ಇರಲಿಲ್ಲ, ಆದರೆ ಮಳೆ ಬಂತಲ್ಲ, ಅದಕ್ಕೆ ಇದ್ದೆ. ಮಳೆ ಬಂದು ಕೂಡಲೇ ಎಷ್ಟು ಗಿಡಗಳೆಲ್ಲ ಬೆಳ್ತಿದ್ದಾವೆ.
ಮನೆಯಿಂದ ಹೊರಟ್ವಿ, 1 ಗಂಟೆ ಆಯಿತು. ಹಾಗೆ ಸ್ವಲ್ಪ ಲಗೇಜ್ ಉಂಟು, ಅಕ್ಕಿ ಮತ್ತು ತೆಂಗಿನಕಾಯಿ ಅಷ್ಟೇ. ಹಾಗೆ ಸ್ವಲ್ಪ ಹಪ್ಪಳ, ಅರ್ಶಿಣದೆಲೆ, ನಾಗರ ಪಂಚಮಿ ಬಂತಲ್ಲ, ಹಾಗಾಗಿ ಅದೆಲ್ಲ ತೊಗೊಂಡಿದ್ದೀನಿ. ಹಾಗೆ 1:30ಗೆ ಬಸ್ಸು, ಅಪ್ಪ ಬರ್ತಾರೆ ಬಸ್ ಹತ್ರ ಬಿಡಲಿಕ್ಕೆ. ಹಾಗೆ ನಾಳೆ ಸ್ಕೂಲ್ ಕೂಡ ಉಂಟಲ್ಲ, ಹಾಗಾಗಿ ಇವತ್ತು ಹೊರಟಿದ್ದೀವಿ. ನನಗೂ ಸ್ವಲ್ಪ ಆರಾಮಿಲ್ಲ ಅಂದರೆ ಇಲ್ಲಿ ನೋಡಿ, ತುಂಬ ವಾಯ್ಸ್ ಎಲ್ಲ ಫುಲ್ ಚೇಂಜ್ ಆಗಿದೆ. ಪ್ರಾಗ್ಯ TV ನೋಡ್ತಾ ಇದ್ದಾಳೆ. ಎಲ್ಲ ಪ್ಯಾಕ್ ಆಯಿತು, ಊಟ ಕೂಡ ಆಯಿತು, ಇನ್ನು ಸೀದಾ ಹೋಗುದಷ್ಟೆ.
ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.